ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಐದನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಸಂಜು-ದುಬೆ ಆರ್ಭಟ. ಒಂದೇ ಓವರ್ನಲ್ಲಿ ಬಾರಿಸಿದರು ನಲವತ್ತು ರನ್. ಭಾರತ ಅಬ್ಬರಕ್ಕೆ ಜಿಂಬಾಬ್ವೆ ಕಣ್ಣೀರು. ಹೀಗೆ ಇದರ ಬಗ್ಗೆ ಹೇಳುತ್ತೇನೆ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರಾರೆಯಲ್ಲಿ ನಡೆದ ಭಾರತ ಮತ್ತು ಜಿಂಬಾಬ್ವೆ ನಡುವಿನ ಕೊನೆಯ ಐದನೇ ಟಿ ಟ್ವೆಂಟಿನಲ್ಲಿ ಟೀಮ್ ಇಂಡಿಯಾ ಭರ್ಜರಿ ಜಯ ಗಳಿಸಿದೆ. ಆರಂಭದಲ್ಲಿ ವಿಕೆಟ್ ಕಳೆದುಕೊಂಡರೂ ಚೇತರಿಸಿಕೊಂಡು ಎದುರಾಳಿಗಳ ಮುಂದೆ ಕಠಿನ ಗುರಿ ನೀಡಿತು. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಭಾರತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಗೆ ಒಂನೂರ ಅರವತ್ತೇಳು ರನ್ ಗಳಿಸಿತು. ಸಂಜು ಸ್ಯಾಮ್ಸನ್ ನಲವತ್ತೈದು ಎಸೆತಗಳಲ್ಲಿ ಐವತ್ತೆಂಟು, ಒಂದು ಬೌಂಡರಿ, ನಾಲ್ಕು ಸಿಕ್ಸ್ ಅರ್ಧಶತಕ ಗಳಿಸಿದರು. ಶಿವಮ್ ದುಬೆ ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ತಾರು, ಎರಡು ಬೌಂಡರಿ, ಎರಡು ಸಿಕ್ಸ್ ರನ್ ಗಳಿಸಿದ್ರು. ಒಂನೂರ ಅರವತ್ತೇಳು ರನ್ಗಳ ಗುರಿ ಬೆನ್ನಟ್ಟಿದ ಜಿಂಬಾಬ್ವೆ ಕೇವಲ ಒಂನೂರ ಇಪ್ಪತ್ತೈದು ರನ್ ಗಳಿಸುವ ಮೂಲಕ ಟೀಮ್ ಇಂಡಿಯಾ ಮುಂದೆ ಸೋಲೊಪ್ಪಿಕೊಂಡಿತು. ಜಿಂಬಾಬ್ವೆ ತಂಡಕ್ಕೆ ಆರಂಭಿಕ ಆಘಾತ. ಜಿಂಬಾಬ್ವೆ ತಂಡ ಒಂನೂರ ಅರವತ್ತೆಂಟು ರನ್ಗಳ ಗುರಿಯನ್ನು ಬೆನ್ನಟ್ಟಲು ಹೊರಟಿತು. ಮುಖೇಶ್ ಕುಮಾರ್ ಮೊದಲ ಓವರ್ನಲ್ಲೇ ಶಾಕ್ ನೀಡಿದ್ದು, ವೆಲ್ಶಿ ಮಾಧವೇರ್ ಖಾತೆ ತೆರೆಯದೆ ಔಟಾಗಿದ್ದಾರೆ. ಇಯಾನ್ ಬೆನ್ನೆಟ್ ಹತ್ತು ರನ್ ಗಳಿಸಿ ಔಟಾದರು. ಟಿ ಮರುಮನಿ ಇಪ್ಪತ್ತೇಳು ರನ್ ಗಳಿಸಿ ಔಟಾದರು. ವಾಷಿಂಗ್ಟನ್ ಸುಂದರ್ ಒಂಬತ್ತನೇ ಓವರ್ನಲ್ಲಿ ಮರುಮನಿ ವಿಕೆಟ್ ಪಡೆದರು. ಶಿವಮ್ ದುಬೆ, ಡಿಯೋನ್ ಮೈಯರ್ಸ್ ಅವರ ವಿಕೆಟ್ ಪಡೆದುಕೊಂಡ್ರು. ಭಾರತದ ಬೌಲರ್ಗಳ ಅಬ್ಬರ. ಇದಾದ ಬಳಿಕ ನಾಯಕ ಸಿಕಂದರ್ ರಾಜಾ ರನೌಟ್ ಆದರು. ಶಿವಮ್ ದುಬೆ, ಜೋನಾಥನ್ ಕ್ಯಾಂಪ್ಬೆಲ್ ಅವರ ವಿಕೆಟನ್ನು ಸಹ ಪಡೆದುಕೊಂಡ್ರು. ತುಷಾರ ದೇಶಪಾಂಡೆ, ಬ್ರಾಂಡನ್ ಮಾವುಟಾ ಅವರ ವಿಕೆಟ್ ಪಡೆದುಕೊಂಡ್ರು. ಐದನೇ ಮತ್ತು ಅಂತಿಮ ಟಿ-ಟ್ವೆಂಟಿ ಪಂದ್ಯದಲ್ಲಿ ಭಾರತ ನಲವತ್ತೆರಡು ರನ್ಗಳಿಂದ ಜಿಂಬಾಬ್ವೆಯನ್ನು ಸೋಲಿಸಿತು. ಒಂನೂರ ಅರವತ್ತೆಂಟು ರನ್ಗಳ ಗುರಿ ಬೆನ್ನಟ್ಟಿದ ಜಿಂಬಾಬ್ವೆ ತಂಡ ಒಂನೂರ ಇಪ್ಪತ್ತೈದು ರನ್ಗಳಿಗೆ ಸೀಮಿತವಾಯಿತು. ಹಾಗೆಯೇ ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗೆ ಆಗಿದೆ ಎಂದು ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.